ವೀಕ್ಷಕರೇ, ಬೆಂಗಳೂರಿನ ಭೂಗತ ಲೋಕ ಅಂತಿದ್ದ ಹಾಗೆ ಎಲ್ರಿಗೂ ಕೂಡ ನೆನಪಾಗುವಂಥ ಹೆಸರು mp jayraj. Mp jayraj ಹೆಸರಿಲ್ಲದೆ ನಾವು ಬೆಂಗಳೂರಿನ ಭೂಗತ ಲೋಕವನ್ನು ವ್ಯಾಖ್ಯಾನಿಸೋಕೆ ಸಾಧ್ಯವೇ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಇಡೀ ಬೆಂಗಳೂರಿನ ಅಂಡರ್ವರ್ಲ್ಡನ್ನು ಕಂಪ್ಲೀಟಾಗಿ ಕಂಟ್ರೋಲ್ಗೆ ತೆಗೆದುಕೊಂಡಂತಹ ವ್ಯಕ್ತಿ ಅಂದರೆ ಅಜಾನುಬಾಹುವಾಗಿದ್ದಂತಹ mp jayraj. ಸದ್ಯ jayraj ಹೆಸರು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಕಾರಣ ಹೆಡ್ ಬುಷ್ ಎನ್ನುವಂತಹ ಸಿನಿಮಾ ಬಂದಿದೆ. ಈ ಸಿನಿಮಾದಲ್ಲಿ jayrajನ ಯೌವನದ ದಿನಗಳನ್ನು ತೋರಿಸುವಂತಹ ಕೆಲಸವನ್ನು ಕೂಡ ಮಾಡಲಾಗಿದೆ. ಹಾಗಾದರೆ ಈ jayraj ಒಬ್ಬ ಪುಡಿ ರೌಡಿಯಾಗಿದ್ದವನು ದೊಡ್ಡ ಡಾನ್ ಆಗಿ ಮೆರೆದಿದ್ದು ಹೇಗೆ? ಈತನಿಗೆ ಸಾಥ್ ಕೊಟ್ಟಂತಹ CM ಯಾರು? ಈತ ರಾಜಕೀಯವಾಗಿ ತನ್ನನ್ನು ತಾನು ಗುರುತಿಸಿಕೊಂಡಿದ್ದು ಯಾವ ರೀತಿಯಾಗಿ? ದೇವೇಗೌಡರ ಮೇಲೆ ಅಟ್ಯಾಕ್ ಮಾಡಿದ್ದು ಹೇಗೆ? ದೇವೇಗೌಡರು ಸೇಡು ತೀರಿಸ್ಕೊಂಡಿದ್ದು ಯಾವ ರೀತಿಯಾಗಿ? ಅಂತಿಮವಾಗಿ mp jayraj ಎನ್ನುವಂತಹ ಭೂಗತ ಲೋಕದ ದೊರೆ ಸಾವನ್ನಪ್ಪಿದ್ದು ಹೇಗೆ? ಈ ಎಲ್ಲ ಡೀಟೇಲ್ಸನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, jayraj ಹುಟ್ಟಿದ್ದು 1944 ಬೆಂಗಳೂರಿನ ಅತ್ತಿವರಪೇಟೆಯಲ್ಲಿ. ತಂದೆ HAನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ಮಟ್ಕ ಚೀಟಿ ದಂಧೆಯನ್ನು ಕೂಡ ನಡೆಸ್ತಾ ಇರ್ತಾರೆ. ಈ ಕಾರಣದಿಂದಾಗಿ jayrajಗೆ ಬಾಲ್ಯದಿಂದಲೂ ಕೂಡ ಈ ಪುಡಿ ರೌಡಿಗಳ ಸಂಪರ್ಕ, ರೌಡಿಸಂ ಬಗ್ಗೆ ಆಸಕ್ತಿ ಇವೆಲ್ಲವೂ ಕೂಡ ನಿಧಾನಕ್ಕೆ ಈತನಿಗೆ ಬೆಳೀತಾ ಇರುತ್ತೆ. ಓದು ಅಂತೂ ತಲೆಗೆ ಹತ್ತಲೇ ಇಲ್ಲ. ಆದರೆ ತಂದೆ ಇನ್ಫ್ಲೂಯೆನ್ಸ್ ಮೂಲಕ ಈತನಿಗೆ ಕೆಲಸವೂ ಕೂಡ ಸಿಗುತ್ತೆ. ಈತ HAನಲ್ಲಿ ಕೆಲಸವನ್ನು ಕೂಡ ಮಾಡ್ತಾನೆ. ಆದರೆ ಕೇವಲ 1.5 ವರ್ಷ ಮಾತ್ರ ಆತ HAನಲ್ಲಿ ಕೆಲಸವನ್ನು ಮಾಡ್ತಾನೆ. ಅದಾದ ನಂತರ ಕೆಲಸ ಬಿಟ್ಟು ಸೀದಾ ಓಡಿ ಬರ್ತಾನೆ. ಅದಾದ ನಂತರ jayraj ಮೊದಲೇ ಅಜಾನುಬಾಹುವಾಗಿದ್ದ. ಆತನ ದೇಹವನ್ನು ಗಮನಿಸಿದರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಹೀಗಾಗಿ ಗರಡಿ ಮನೆ ಸೇರ್ಕೊಳ್ತಾನೆ. ಗರಡಿ ಮನೆಯಲ್ಲಿ ಸಖತ್ತಾಗಿ ಕಸರತ್ತನ್ನು ಮಾಡಿ ದೇಹವನ್ನು ಇನ್ನಷ್ಟು ಅಜಾನುಬಾಹುವಾಗಿ ಬೆಳೆಸ್ಕೊಳ್ತಾನೆ. ಅದಾದ ನಂತರ ಸಣ್ಣ ಪುಟ್ಟ ಗಲಾಟೆಯಲ್ಲಿ ಈ jayraj ಭಾಗಿಯಾಗ್ತಾನೆ. ಒಂದು ರೀತಿಯಲ್ಲಿ ಪುಡಿ ರೌಡಿಯ ರೀತಿಯಲ್ಲಿ ತನ್ನನ್ನು ತಾನು ಗುರುತಿಸ್ಕೊಳ್ತಾನೆ. ಇನ್ನೂ ಒಂದು ಹಂತ ಮುಂದೆ ಹೋಗಿ ಬದುಕೋದಕ್ಕೆ ಹಣ ಬೇಕಲ್ಲ, ಹಾಗಾಗಿ ಬೆಂಗಳೂರಲ್ಲಿ ಸಣ್ಣ ಪುಟ್ಟ ದರೋಡೆ, ಕಳ್ತನ ಎಲ್ಲವನ್ನು ಕೂಡ ಈ jayraj ಶುರು ಮಾಡ್ಕೊಳ್ತಾನೆ. ಪ್ರಮುಖವಾಗಿ ಬೆಂಗಳೂರು ಈ ಪರಿಯಾಗಿ ಬೆಳೆದಿರಲಿಲ್ಲ, ಅರಣ್ಯ ಪ್ರದೇಶ ಜಾಸ್ತಿ ಇತ್ತು. ಈ ಕಾರಣಕ್ಕಾಗಿ ಕತ್ತಲಲ್ಲಿ ಹೊಂಚು ಹಾಕಿ ಒಂದಷ್ಟು ಜನರನ್ನು ದರೋಡೆ ಮಾಡಿ ಅವರಿಂದ ದುಡ್ಡು ಕಿತ್ಕೊಳ್ಳುವಂಥ ಕೆಲಸವನ್ನು ಕೂಡ ಈ mp jayraj ಮಾಡ್ತಾ ಇರ್ತಾನೆ. ಈ ಮೂಲಕ ನಿಧಾನಕ್ಕೆ ಪುಡಿ ರೌಡಿಯಾಗಿ ತನ್ನನ್ನು ತಾನು ಗುರುತಿಸ್ಕೊಳ್ತಾ ಒಂದೊಂದೇ ಹಂತ ಮೇಲಕ್ಕೆ ಹೋಗ್ತಾನೆ. ಬರ್ತಾ ಬರ್ತಾ ಎಲ್ಲಿವರೆಗೆ ಬರುತ್ತೆ ಅಂದರೆ jayraj ಹೆಸರು ಬೆಂಗಳೂರಿನ ಒಂದಷ್ಟು ಜನರಿಗೆ ಚಿರಪರಿಚಿತ ಆಗ್ಬಿಡುತ್ತೆ. jayraj ಅಂದರೆ ಭಯ ಪಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಈ ಅಜಾನುಬಾಹು ದೇಹ ಏನು ಬೇಕಾದರೂ ಮಾಡ್ತಾನಂತೆ, ಹಾಗೆ ಹೀಗೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತವೆ. ಈ jayraj ಬಗ್ಗೆ ಇಷ್ಟೆಲ್ಲ ಮಾತುಗಳು ಆಗ CM ಆಗಿದ್ದಂತಹ ದೇವರಾಜ್ ಅರಸು ಅವರ ಮಗಳು ನಾಗರತ್ನ ಅವರ ಗಂಡ ಆಗಿರುವಂತಹ ನಟರಾಜ್ ಅಂದರೆ ದೇವರಾಜ್ ಅರಸು ಅವರ ಅಳಿಯ ನಟರಾಜ್ ಕಿವಿಗೆ ಬೀಳುತ್ತೆ.
ಆಗ ನಟರಾಜ್ಗೆ ತನ್ನದೊಂದಷ್ಟು ಕೆಲಸಗಳು ಕೂಡ ಆಗಬೇಕಾಗಿರುತ್ತೆ. ಯಾಕಂದರೆ ರಾಜಕೀಯದಲ್ಲಿ ಬಹಳ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ ಅಂದರೆ ನಟರಾಜ್. ಆಗ ನಟರಾಜ್ಗೆ ಗೊತ್ತಾಗುತ್ತೆ, ಜೊತೆಗೆ ಯಾರಾದರೂ ಒಬ್ಬ ಪುಡಿ ರೌಡಿಯನ್ನು ಇಟ್ಕೊಂಡ್ರೆ ನಾನು ಇನ್ನೊಂದು ಹಂತಕ್ಕೆ ಬೆಳಿಬಹುದು, ಇನ್ನೊಂದಷ್ಟು ಜನರನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಬಹುದು ಅಂತ. ಆಗ ತನ್ನ ವೈಯಕ್ತಿಕ ಕೆಲಸವನ್ನು ಈ MP jayraj ಮೂಲಕ ನಟರಾಜ್ ಮಾಡಿಸ್ಕೊಳ್ತಾರೆ. ಅದಾದ ನಂತರ ಈ ನಟರಾಜ್ ಮತ್ತು MP jayraj ಬಹಳ ಆತ್ಮೀಯರಾಗಿ ಬಿಡುತ್ತಾರೆ. ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದರೆ, ಈ ನಟರಾಜ್ ತಮ್ಮ ಮಾವನ ಮನೆಗೆ, ಅಂದರೆ CM ಆಗಿದ್ದಂತಹ ದೇವರಾಜ್ ಅರಸು ಅವರ ಮನೆಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ದೇವರಾಜ್ ಅರಸುಗೂ ಕೂಡ ಪರಿಚಯವನ್ನು ಮಾಡಿಸಿಕೊಡ್ತಾರೆ ಈ MP ಜಯರಾಜನ್ನು. ಆಗ ದೇವರಾಜ್ ಅರಸು ಕೂಡ ರಾಜಕೀಯದಲ್ಲಿ ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ರು. ಹಾಗೆ ದೇವರಾಜ್ ಅರಸು ಅವರಿಗೂ ಕೂಡ ತುಂಬ ಮಹತ್ವಾಕಾಂಕ್ಷೆ ಇತ್ತು, ಇಡೀ ರಾಜಕೀಯವನ್ನು ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅಂತ. ಎಲ್ಲಿವರೆಗೆ ಹೋಗೋದಕ್ಕೆ ಬೇಕಾದರೂ ಸಿದ್ಧ ಇದ್ರು, ಯಾರ ಸಪೋರ್ಟ್ ಬೇಕಾದರೂ ತೆಗೆದುಕೊಳ್ಳೋಕ್ಕೆ ಸಿದ್ಧ ಇದ್ರು. ಆಗ ದೇವರಾಜ್ ಅರಸುಗೂ ಕೂಡ ಅನಿಸುತ್ತೆ, ನಾನು ರಾಜಕೀಯವಾಗಿ ಬೆಳಿಬೇಕಂದ್ರೆ ಈ MP ಜಯರಾಜ್ನ ಸಪೋರ್ಟ್ ಬೇಕು ಅಂತ. ಕಾರಣ, MP jayraj ಅಷ್ಟೊತ್ತಿಗಾಗಲೇ ಒಂದು ಗ್ಯಾಂಗನ್ನು ಕಟ್ಕೊಂಡ್ಬಿಟ್ಟಿರ್ತಾನೆ, ತನ್ನದೇ ಆದಂತಹ ಹವಾವನ್ನು ಕೂಡ ಮೇಂಟೈನ್ ಮಾಡ್ತಿರ್ತಾನೆ. ಈ ಮೂಲಕ ನಿಧಾನಕ್ಕೆ ದೇವರಾಜ್ ಅರಸು ಮತ್ತು MP jayraj ಆತ್ಮೀಯರಾಗೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಈ ದೇವೇಗೌಡರು ದ್ವಿಪಕ್ಷ ನಾಯಕರಾಗಿರ್ತಾರೆ. ಈ ದೇವೇಗೌಡರು ದೇವರಾಜ್ ಅರಸು ವಿರುದ್ಧ ನಿರಂತರವಾದ ವಾಯ್ಸ್ ರೈಸ್ ಮಾಡೋದು, ಹೋರಾಟವನ್ನು ಮಾಡೋದು, ಇದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ದೇವೇಗೌಡರು ಆಗ ಹುಟ್ಟು ಹೋರಾಟಗಾರರಾಗಿರ್ತಾರೆ. ಈ ಕಾರಣಕ್ಕಾಗಿ ದೇವೇಗೌಡರ ಈ ಪ್ರಶ್ನೆಗಳನ್ನು ದೇವರಾಜ್ ಅರಸುಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಎಲ್ಲಿವರೆಗೆ ಬಂದ್ಬಿಟ್ಟಿತ್ತು ಅಂದರೆ, ದೇವರಾಜ್ ಅರಸು ಅವರನ್ನು ಮಕಾಡೆ ಮಲಗಿಸಿ ದೇವೇಗೌಡರು ಮುಂದೆ ಹೋಗ್ತಾರೆ ಎನ್ನುವಂತಹ ಹಂತದವರೆಗೂ ಕೂಡ ಬಂದ್ಬಿಟ್ಟಿರುತ್ತೆ. ಆಗ ದೇವರಾಜ್ ಅರಸುಗೆ ಏನಾದರೂ ಮಾಡಿ ದೇವೇಗೌಡರನ್ನ ಮಟ್ಟ ಹಾಕಲೇಬೇಕು ಅಂತ ತಲೆಯಲ್ಲಿ ಒಂದಷ್ಟು ಯೋಚನೆಗಳು ಬರುತ್ತೆ. ಆಗ ಅವರ ತಲೆಗೆ ಬಂದಿದ್ದು ತನ್ನ ಆತ್ಮೀಯನಾಗಿದ್ದಂತಹ MP jayraj. ಆತನನ್ನು ಆ ಸಂದರ್ಭದಲ್ಲಿ ದೇವರಾಜ್ ಅರಸು ಅವರು ಬಳಸ್ಕೊಳ್ತಾರೆ. ದೇವೇಗೌಡರು ಕಾರ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಈ MP jayraj and gang attack ಮಾಡುತ್ತೆ. ಕಾರ್ನ ಮೇಲೆ ಮಚ್ಚನ್ನು ಕೂಡ ಬೀಸಲಾಗುತ್ತೆ ಎನ್ನುವಂತಹ ಮಾತುಗಳು ಕೂಡ ಇದೆ. ಆದರೆ ದೇವೇಗೌಡರು ಸ್ವಲ್ಪದರಲ್ಲೇ ಆಗ ಎಸ್ಕೇಪ್ ಆಗ್ತಾರೆ. ಅವರ ಹತ್ಯೆಗೆ ಪ್ಲ್ಯಾನ್ ಮಾಡಿದ್ರಾ ಇಲ್ಲ ಕೇವಲ ಹೆದರ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ರಾ ಯಾರಿಗೂ ಕೂಡ ಗೊತ್ತಿಲ್ಲ. ಅದಾದ ನಂತರ ದೇವೇಗೌಡರು ಇದನ್ನು ವಿಧಾನಸೌಧದಲ್ಲೇ ಪ್ರಸ್ತಾಪ ಮಾಡಿಬಿಡ್ತಾರೆ. ಹೀಗೀಗೆ ಆಯಿತು, ನನಗೆ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ. ಆಗ ಇಡೀ ರಾಜ್ಯಾದ್ಯಂತ ಈ ವಿಚಾರ ಸಂಚಲನವನ್ನು ಕೂಡ ಮೂಡಿಸುತ್ತೆ. ಆಗ ದೇವರಾಜ ಅರಸುಗೆ ಖುಷಿಯಾಗ್ಬಿಡುತ್ತೆ, ಅಂತೂ ದೇವೇಗೌಡರಿಗೆ ಸ್ವಲ್ಪ ಹೆದರಿಸ್ಬಿಟ್ವಲ್ಲ ಅಂತ ಖುಷಿಯಾಗ್ಬಿಡುತ್ತೆ. ಈ ಕಾರಣಕ್ಕಾಗಿ jayraj ಜೊತೆ ಇನ್ನಷ್ಟು ಕ್ಲೋಸ್ ಆಗಿಬಿಡ್ತಾರೆ. ಆತನ ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡ್ತಾರೆ. ಆತನನ್ನು ಬೆಳೆಸುವಂಥ ಕೆಲಸವನ್ನು ನಿಧಾನಕ್ಕೆ ಇದೇ ದೇವರಾಜ್ ಅರಸು ಕೂಡ ಮಾಡ್ತಾರೆ. ತನ್ನ ಸಣ್ಣ ಪುಟ್ಟ ಕೆಲಸಗಳಿಂದ ಬೇರೆ ಬೇರೆ ಎಲ್ಲ ಕೆಲಸಗಳನ್ನು ಕೂಡ ಈ MP jayraj ಮೂಲಕನೇ ಮಾಡಿಸ್ಕೊಳ್ತಾರೆ. ನೋಡಿ, ಎಂಥ ದುರಂತ ಅಂದರೆ CM ಆಗಿದ್ದವರು ಪುಡಿ ರೌಡಿಯನ್ನು ಯಾವ ಹಂತಕ್ಕೆ ಬೆಳೆಸ್ತಾರೆ ಅಂತ. ಅದಾದ ನಂತರ ಈ MP jayraj ಎಲ್ಲಿವರೆಗೆ ಹೋಗ್ಬಿಡ್ತಾನೆ ಅಂದರೆ, ಈ ವಿಧಾನಸೌಧದಲ್ಲಿರುವಂತಹ ಮೂರನೇ ಮಹಡಿ ಅಂದರೆ CM ಕಚೇರಿಗೂ ಕೂಡ ಈ MP jayraj ಆರಾಮಾಗಿ ಎಂಟ್ರಿ ಕೊಡ್ತಾನೆ. ಅಲ್ಲಿ ತನ್ನ ಮನಸ್ಸಿಗೆ ಬಂದ ಹಾಗೆ IAS ಅಧಿಕಾರಿಗಳನ್ನ ಬಳಸ್ಕೊಳ್ತಾ ಇರ್ತಾನೆ. IAS ಅಧಿಕಾರಿಗಳಿಂದ ಎಳ್ನೀರನ್ನು ಕೂಡ ತರಿಸ್ಕೊಂಡು ಈತ ಕುಡಿತಾ ಇದ್ದಂತೆ. ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿಬಿಡ್ತಾನೆ ಈ MP jayraj. ಇದೇ ಸಂದರ್ಭದಲ್ಲಿ ಗರೀಬಿ ಹಟಾವೋ ಎನ್ನುವಂತಹ ಒಂದು ಪತ್ರಿಕೆಯನ್ನು ಕೂಡ ಶುರು ಮಾಡ್ಕೊಳ್ತಾನೆ. ಒಂದು ಕಡೆಯಿಂದ ಕೈಯಲ್ಲಿ ಲಾಂಗ್, ಕಂಡ ಕಂಡವರನ್ನು ಹೆದರಿಸೋದು, ಬೆದರಿಸೋದು, ಸುಲಿಗೆ ಮಾಡೋದು. ಅದಾದ ನಂತರ ಈ ಪತ್ರಿಕೆಯಲ್ಲಿ ಕೂಡ ಕಂಡ ಕಂಡವರ ಬಗ್ಗೆ ಮನಸ್ಸಿಗೆ ಬಂದ ಹಾಗೆ ಈ jayraj ಬರೆಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆ ಮೂಲಕ ಕೂಡ ಈ jayraj ಸುಲಿಗೆ ಮಾಡ್ಕೊಳ್ತಾನೆ. ಈತನ ವಿರುದ್ಧ ದೂರು ಕೊಟ್ಟರೆ ಯಾವುದೇ ಪ್ರಯೋಜನವೂ ಕೂಡ ಆಗ್ತಾ ಇರಲಿಲ್ಲ. ಕಾರಣ CM ಬೆಂಬಲವೂ ಕೂಡ ಈ jayrajಗೆ ಇರುತ್ತೆ. ಈ ಕಾರಣಕ್ಕಾಗಿ ಏನು ಕೂಡ ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಎಲ್ಲಿವರೆಗೆ ಈ ಅಜಾನುಬಾಹು ಪೊಲೀಸರಿಗೆ ಹೆದರಿಸ್ತಿದ್ದ ಅಂದರೆ, ಪೊಲೀಸರೇನಾದರೂ ಅರೆಸ್ಟ್ ಮಾಡೋದಕ್ಕೆ ಬಂದರೆ ಮಚ್ಚು ಹಿಡ್ಕೊಂಡು ಅವರನ್ನೇ ಬೆದರಿಸಿ ಓಡಿಸ್ತಾ ಇದ್ದಂತೆ. ಆ ಲೆವೆಲ್ಗೆ ಪವರ್ಫುಲ್ ಆಗ್ತಾನೆ. ಒಂದು ಕಡೆಯಿಂದ ಈತ ಈ ರೀತಿಯಾಗಿ ಬೆಳೀತಾ ಇದ್ದರೆ, ಮತ್ತೊಂದು ಕಡೆಯಿಂದ ಗರಡಿ ಮನೆಯಲ್ಲಿ ಪಳಗಿದ್ದಂತಹ ತಿಗಳರಪೇಟೆ ಗೋಪಿ ಕೂಡ ಒಂದು ಹಂತಕ್ಕೆ ಈ ತಿಗಳರಪೇಟೆ ಭಾಗದಲ್ಲಿ ಹವಾವನ್ನು ಮೇಂಟೈನ್ ಮಾಡ್ತಾ ಇರ್ತಾನೆ. ನಿಧಾನಕ್ಕೆ ಗೋಪಿ ಕೂಡ ಎತ್ತರ ಎತ್ತರಕ್ಕೆ ಹೋಗ್ತಾ ಇರ್ತಾನೆ. ಆಗ ಇಬ್ಬರ ನಡುವೆ ಒಂದಷ್ಟು ವಿಚಾರಕ್ಕೆ ಕಿರಿಕ್, ಜಗಳ, ಗಲಾಟೆ ಇದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಆಗ ಪೊಲೀಸರ ಬಳಿ ಈ ಗೋಪಿ ದೂರು ಕೊಡೋದಕ್ಕೆ ಹೋದರೆ ನೀನೇ ಮುಗಿಸ್ಬಿಡು ಅಂತ ಪೊಲೀಸರು ಹೇಳ್ತಾರಂತೆ. ಈ ಕಾರಣಕ್ಕಾಗಿ ಗೋಪಿ ಹೇಗೂ ಪೊಲೀಸರ ಸಪೋರ್ಟ್ ಇದೆಯಲ್ಲ ಅಂತ ಹೇಳಿ jayrajನ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಾನೆ. ಅದೇ ರೀತಿಯಾಗಿ ಅಟ್ಯಾಕ್ ಕೂಡ ಮಾಡ್ತಾನೆ. ಆದರೆ ಅಜಾನುಬಾಹುವಾಗಿದ್ದಂತಹ jayrajನ ಏನು ಕೂಡ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಎಲ್ಲಿವರೆಗೆ ಒಂದು ಮಾತಿದೆ ಅಂದರೆ, ಏನಾದರೂ ಕುತ್ತಿಗೆಗೆ ಮಚ್ಚನ್ನು ಬೀಸ್ಬಿಟ್ಟಿದ್ರೆ ಅದು ಹಾಗೆ ಮಚ್ಚು ವಾಪಸ್ ಬಂದ್ಬಿಡೋದಂತೆ. ಅಂದರೆ ಆ ಚರ್ಮ ಅಷ್ಟು ದಪ್ಪಾಗಿತ್ತು jayrajದು ಅನ್ನೋ ಒಂದಷ್ಟು ಮಾತುಗಳಿದೆ. ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಒಟ್ಟಾರೆಯಾಗಿ jayrajನ ಮುಗಿಸೋದಕ್ಕೆ ಸಾಧ್ಯ ಆಗಲ್ಲ. ಅಲ್ಲಿಂದ ಗೋಪಿ ಮತ್ತೆ jayrajನ ನಡುವೆ ವಾರಗಳೆಲ್ಲವೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಎಲ್ಲಿವರೆಗೆ jayraj ಹೋಗ್ಬಿಡ್ತಾನಂದರೆ, ಒಮ್ಮೆ ಕೋರ್ಟ್ನಲ್ಲೇ ಗೋಪಿ ಮೇಲೆ ದಾಳಿಯನ್ನು ಮಾಡ್ತಾನೆ. ಈ ಕೇಸ್ ಇಡೀ ರಾಜ್ಯಾದ್ಯಂತ ಸಂಚಲನವನ್ನು ಕೂಡ ಸೃಷ್ಟಿ ಮಾಡಿಬಿಡುತ್ತೆ. ಈ jayrajಗೆ 5 ವರ್ಷ ಜೈಲು ಶಿಕ್ಷೆ ಕೂಡ ವಿಧಿಸುತ್ತೆ. ಇನ್ನೊಂದು ಕಡೆಯಿಂದ jayraj ಶಿಕ್ಷೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗ್ತಾನೆ. ಆದರೆ ಮತ್ತೊಂದು ಕಡೆಯಿಂದ ಈ ತಿಗಳರಪೇಟೆ ಗೋಪಿ ಏನು ಮಾಡ್ತಾನೆ, ಸೀದಾ ದೇವೇಗೌಡರ ಸಹಾಯವನ್ನು ಕೇಳಿಕೊಂಡು ಹೋಗ್ತಾನೆ. ಗೋಪಿಗೆ ಚೆನ್ನಾಗಿ ಗೊತ್ತಿತ್ತು, jayrajನ ಜೈಲಿಂದ ಬರೋಕ್ಕೆ ಬಿಟ್ಟರೆ ನನ್ನನ್ನು ಮುಗಿಸಿಬಿಡ್ತಾನೆ ಅಂತ ಹೇಳಿ. ಹಾಗೆ ಗೋಪಿಗೆ ಚೆನ್ನಾಗಿ ಗೊತ್ತಿತ್ತು ದೇವೇಗೌಡರು ಹಾಗೆ jayraj ನಡುವೆ ಇರುವಂತಹ ವೈರತ್ವ, ಇದನ್ನು ಚೆನ್ನಾಗಿ ಬಳಸ್ಕೊಳ್ಬೇಕು ಅಂತ ಈ ಗೋಪಿ ಪ್ಲ್ಯಾನ್ ಮಾಡ್ತಾನೆ.
ಸೀದಾ ದೇವೇಗೌಡರ ಹತ್ರ ಹೋಗಿ ಸಪೋರ್ಟನ್ನು ಕೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ತನ್ನ ಹತ್ರ ಏನೇನು jayraj ವಿರುದ್ಧ ದಾಖಲೆ ಇರುತ್ತೋ ಆತನ ಅಕ್ರಮ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಆತನ ಮೇಲೆ 82ರಿಂದ 83 ಕೇಸ್ಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಾಖಲೆಗಳು ಎಲ್ಲವನ್ನೂ ಕೂಡ ದೇವೇಗೌಡರ ಮುಂದೆ ಇಡ್ತಾನೆ. ಅಂತಿಮವಾಗಿ ಇವರು ಕೂಡ ಕೋರ್ಟ್ ಮೊರೆ ಹೋಗ್ತಾರೆ. ಇದರ ಪರಿಣಾಮ ಶಿಕ್ಷೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅಂತ ಹೋಗಿದ್ದಂತಹ jayrajಗೆ 5ರಿಂದ 10 ವರ್ಷಕ್ಕೆ ಜೈಲು ಶಿಕ್ಷೆ ಜಾಸ್ತಿ ಆಗುತ್ತೆ. ಆದರೂ ಕೂಡ ಆತ ಜೈಲಲ್ಲೇ ಆರಾಮಾಗಿದ್ದ ಎನ್ನುವಂತಹ ಮಾತುಗಳು ಕೂಡ ಇದೆ. ಆಗಾಗ ಅನಾರೋಗ್ಯದ ನೆಪದಲ್ಲಿ ಆಸ್ಪತ್ರೆ ಸೇರ್ಕೊಳ್ತಾ ಇದ್ದಂತೆ. ಆಸ್ಪತ್ರೆ ಸೇರ್ಕೊಂಡಂತಹ ಸಂದರ್ಭದಲ್ಲಿ ದೇವರಾಜ್ ಅರಸು ಹೋಗಿ ನೋಡ್ಕೊಂಡು ಬರ್ತಾ ಇದ್ರು, ಇಂತಹ ಮಾತುಗಳು ಕೂಡ ಇದೆ. ಒಟ್ಟಾರೆಯಾಗಿ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆತನಿಗೆ ಆಗುತ್ತೆ. ಅಂತಿಮವಾಗಿ ಆತ ಜೈಲಿಂದ ಶಿಕ್ಷೆ ಎಲ್ಲವನ್ನು ಕೂಡ ಮುಗಿಸಿ ಬಿಡುಗಡೆ ಆಗ್ತಾನೆ. ಆ ಸಂದರ್ಭದಲ್ಲಿ ಕೊತ್ವಾಲ್ ರಾಮಚಂದ್ರ ಹಾಗೆ ಆಯಿಲ್ ಕುಮಾರ್ ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತಾರೆ. ಒಂದು ರೀತಿಯಲ್ಲಿ ಕೊತ್ವಾಲ್ jayraj ಹಂತಕ್ಕೆ ಬೆಳೆದಿರ್ತಾನೆ jayraj ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ. ಹೀಗಾಗಿ ಕೊತ್ವಾಲ್ನ ಮುಗಿಸುವಂತಹ ಕೆಲಸವನ್ನು ಕೂಡ ಈ jayraj ಮಾಡ್ತಾನೆ. ಈ ಅಗ್ನಿ ಶ್ರೀಧರ್ ಒಂದಷ್ಟು ಜನರ ಸಪೋರ್ಟ್ನಿಂದಾಗಿ ಜೈಲಿಗೆ ಹೋದರೂ ಕೂಡ ಸಾಕ್ಷಿ ಇಲ್ಲದಂತಹ ಕಾರಣಕ್ಕಾಗಿ ಆ ಕೇಸ್ನಲ್ಲಿ jayraj ಬಿಡುಗಡೆ ಆಗ್ತಾನೆ. ನಿಧಾನಕ್ಕೆ ಈ ಆಯಿಲ್ ಬಿಸ್ನೆಸ್ ಎಲ್ಲವನ್ನು ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾನೆ. ಬೇಕಾದಷ್ಟು ಹಣವನ್ನು ಕೂಡ ಈ jayraj ಮಾಡ್ತಾನೆ. ಆದರೆ ಏನಾಗುತ್ತೆ, ಆಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿರ್ತಾರೆ. ಅವರು ರೌಡಿಗಳಿಗೆ ಒಂದು ರೀತಿಯಲ್ಲಿ ಸಿಂಹ ಸ್ವಪ್ನ ಆಗಿರ್ತಾರೆ. ರೌಡಿಗಳನ್ನ ಮಟ್ಟ ಹಾಕಲೇಬೇಕು ಅಂತ ಅವರು ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಾರಣಕ್ಕಾಗಿ jayraj ಮೇಲೆ ರಾಮಕೃಷ್ಣ ಹೆಗಡೆ ಕೂಡ ಕಣ್ಣನ್ನು ಇಟ್ಟಿರ್ತಾರೆ. ಇನ್ನೊಂದು ಕಡೆಯಿಂದ jayraj ಒಬ್ಬಂಟಿಯಾಗ್ಬಿಡ್ತಾನೆ. ಅಷ್ಟೊತ್ತಿಗಾಗಲೇ ದೇವರಾಜ್ ಅರಸು ಅಧಿಕಾರವನ್ನು ಕಳ್ಕೊಂಡು ವಿಪಕ್ಷ ನಾಯಕರಾಗಿ ಅಂತಿಮವಾಗಿ ದೇವರಾಜ್ ಅರಸು ಕೂಡ ವಿಧಿವಶರಾಗಿರ್ತಾರೆ. ಹೀಗಾಗಿ ಯಾವುದೇ ರಾಜಕೀಯ ಬೆಂಬಲ ಕೂಡ ಈ mp jayrajಗೆ ಇರೋದಿಲ್ಲ. ಈ ಕಾರಣಕ್ಕಾಗಿ mp jayraj ಏನು ಮಾಡ್ತಾನೆ, ಗರೀಬಿ ಹಟಾವೋ ಪತ್ರಿಕೆಯಲ್ಲಿ ಉದ್ದೇಶಪೂರ್ವಕವಾಗಿ ಹೆಗಡೆ ಸರ್ಕಾರದ ವಿರುದ್ಧ ಬಾಯಿಗೆ ಬಂದ ಹಾಗೆ ಬರಿತಾ ಇರ್ತಾನೆ. ಪೊಲೀಸ್ ಇಲಾಖೆ ವಿರುದ್ಧ ಬಾಯಿಗೆ ಬಂದ ಹಾಗೆ ಬರಿತಾ ಇರ್ತಾನೆ. ನಿರಂತರವಾಗಿ ಸರ್ಕಾರಕ್ಕೆ ಕಾಟ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇರ್ತಾನೆ. ಒಂದು ಕಡೆಯಿಂದ ಪೇಪರ್ನಲ್ಲಿ, ಮತ್ತೊಂದು ಕಡೆಯಿಂದ ರಾಮಕೃಷ್ಣ ಹೆಗಡೆ ಬೆಂಬಲಿಗರನ್ನು ಹೆದರಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾನೆ. ಹೀಗೊಂದು ರೀತಿಯಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರಕ್ಕೂ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿರ್ತಾನೆ. ಈತನನ್ನು ಹೇಗೆ ಮಟ್ಟ ಹಾಕೋದು ಅಂತ ಅವರಿಗೂ ಕೂಡ ನೋಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀರಾಮ್ಪುರ ಕಿಟ್ಟಿ ಕೊಲೆ ಕೇಸ್ನಲ್ಲಿ ಈ jayraj ಜೈಲು ಸೇರುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಆದರೆ ಜಾಮೀನಿನ ಮೇಲೆ ಬಿಡುಗಡೆ ಆಗ್ತಾನೆ. ಆದರೂ ಕೂಡ ಆತನಿಗೆ ಷರತ್ತನ್ನು ವಿಧಿಸಲಾಗಿರುತ್ತೆ, ಜೈಲಿಗೆ ಬಂದು ಸೈನನ್ನು ಮಾಡಿ ಹೋಗಬೇಕು ಅಂತ. ಈ ಸಹಿ jayrajಗೂ ಕೂಡ ಮುಳುವಾಗ್ಬಿಡುತ್ತೆ.
ಅದಕ್ಕೂ ಮುನ್ನ jayraj ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆಯನ್ನು ಕೂಡ ಮಾಡ್ತಾನೆ. ಕಾಂಗ್ರೆಸ್ನಿಂದ ಟಿಕೆಟ್ ಕೇಳಿರ್ತಾನೆ, ಕಾಂಗ್ರೆಸ್ ಟಿಕೆಟ್ ಕೊಡೋದಿಲ್ಲ, ಈತ ರೌಡಿ ಎನ್ನುವಂತಹ ಕಾರಣಕ್ಕಾಗಿ. ಹೀಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾನೆ. ಒಂದು ಲೆವೆಲ್ಗೆ ತನ್ನ ಹವಾವನ್ನು ಮೇಂಟೈನ್ ಮಾಡ್ತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ಈ ಮುತ್ತಪ್ಪ ರೈ ಅಂಡ್ ಗ್ಯಾಂಗ್ ಈತನನ್ನು ಮುಗಿಸೋದಕ್ಕೆ ಕೆಚ್ ಹಾಕ್ತಾ ಇರ್ತಾರೆ. ಆ ಮುತ್ತಪ್ಪ ರೈ ಅಂಡ್ ಗ್ಯಾಂಗ್ಗೆ ಸರ್ಕಾರವೂ ಕೂಡ ಸಪೋರ್ಟ್ ಮಾಡುತ್ತೆ, ಪೊಲೀಸ್ ಇಲಾಖೆಯು ಬೆಂಬಲವನ್ನು ಕೊಡುತ್ತೆ. ಬೇರೆ ಬೇರೆ ಯಾರ್ಯಾರು ಆ ಸಂದರ್ಭದಲ್ಲಿ ಡಾನ್ಗಳಾಗಿ ಮೆರಿಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತಾರೆ, ಅವರೆಲ್ಲರೂ ಕೂಡ ಮುತ್ತಪ್ಪ ರೈಗೆ ಸಪೋರ್ಟ್ ಮಾಡ್ತಾರೆ. ಇದರ ಪರಿಣಾಮ ಏನಾಗುತ್ತೆ, ಈ ಸಿದ್ದಾಪುರ ಸ್ಟೇಷನ್ಗೆ ಜಾಮೀನಿನ ಷರತ್ತಿನ ಪ್ರಕಾರ ಸಹಿಯನ್ನು ಮಾಡಿ ವಾಪಸ್ ಕಾರಿನಲ್ಲಿ ಒಂದಷ್ಟು ಜನರ ಜೊತೆ ಬರ್ತಾ ಇರ್ತಾನೆ. ಲಾಯರ್ ಬೇರೆ ಬೇರೆ ಜನರ ಜೊತೆಗೆ ಬರ್ತಾ ಇರ್ತಾನೆ jayraj. ಆಗ ಲಾಲ್ಬಾಗ್ ಗೇಟ್ ಹತ್ರ ಈ ಮುತ್ತಪ್ಪ ರೈ ಅಂಡ್ ಗ್ಯಾಂಗ್ ಸುತ್ತುವರೆದು ಬಿಡುತ್ತೆ. ಸುತ್ತುವರೆದು ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ jayraj ಜೊತೆಗೆ ಇದ್ದವರೆಲ್ಲ ಕೂಡ ಓಡಿ ಹೋಗ್ಬಿಡ್ತಾರೆ. jayraj ಮಾತ್ರ ಓಡಿ ಹೋಗಲಿಲ್ಲ, ಕಾರ್ನಲ್ಲೇ ಕೂತ್ಕೊಂಡಿರ್ತಾನೆ. ಹೀಗಾಗಿ ಆತನಿಗೆ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸುತ್ತಮುತ್ತ ಇದ್ದವರೆಲ್ಲರೂ ಕೂಡ ಶೂಟ್ ಮಾಡ್ತಾರೆ. ಅಲ್ಲಿಗೆ jayraj ಕತೆ ಮುಗಿಯಿತು. 1989ರಲ್ಲಿ ಹೆಚ್ಚು ಕಡಿಮೆ 42ರಿಂದ 43 ವರ್ಷ ವಯಸ್ಸಿಗೆ jayraj ಪ್ರಾಣವನ್ನು ಕಳ್ಕೊಳ್ತಾನೆ. ಆಗ jayraj ಮಗನಿಗೆ ಬರೀ 1 ವರ್ಷ ವಯಸ್ಸಾಗಿರುತ್ತೆ ಅಷ್ಟೇ. ಈ ಮೂಲಕ jayraj ಎನ್ನುವಂತಹ ಭೂಗತ ಲೋಕದ ದೊರೆ ಅಂತ್ಯ ಆಗುತ್ತೆ.